ಗುರು ನೀನು ಹೆಂಗೆ ಬರ್ದೆ ಅನ್ನೋದು ಅವೆಲ್ಲ ಮ್ಯಾಟರ್ ಆಗಲ್ಲ ಮಚ್ಚ, ಇಲ್ಲಿ ನೀನು ಎಷ್ಟಕ್ಕೆ ಬರ್ದೆ ಅನ್ನೋದು ಮ್ಯಾಟರ್ ಆಗುತ್ತೆ. ಹೈ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from MANJULA.K MANOJ.M YouTube channel. Guys, ಈ ಒಂದು ವಿಡಿಯೋದಲ್ಲಿ ನನ್ನ ಇಂಜಿನಿಯರಿಂಗ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎಕ್ಸಾಮ್ ಬಂದು 24ನೇ ತಾರೀಕು ನಡೆದಿತ್ತು ಗುರು, ಇದೇ ತಿಂಗಳು, ಇದೇ ವೀಕು. ಅದ್ರ ಬಗ್ಗೆ ಒಂಚೂರು ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಗೊತ್ತಿಲ್ಲ ವಿಡಿಯೋ ನಿಮ್ಗೆ ಇಷ್ಟ ಆದರೂ ಆಗ್ಬೋದು, ಆಗದೆ ಆದರೂ ಇರ್ಬೋದು. ಬನ್ನಿ ಗುರು, ಈಗ ವಿಡಿಯೋನ ಶುರು ಮಾಡೋಣ. ಕೆಲವೊಂದ್ಸತಿ ಏನು ಅನ್ಸತ್ತಪ್ಪ ಅಂದರೆ, ಈಗ ಇಂಜಿನಿಯರಿಂಗ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ಸ್ ಬಗ್ಗೆ ನಿಮ್ಗೆ ಬೇಸಿಕ್ಕಾಗಿ ಒಂಚೂರು ಹೇಳೋದಾರೆ ಗುರು, ಇದು ECE ಅವರಿಗಿದೆ ಗುರು ಈ ಸಬ್ಜೆಕ್ಟು. ನನಗೆ ಫೋರ್ತ್ ಸೆಮ್ಮಲ್ಲಿದೆ. ಬೇಸಿಕಲಿ ಸಿಲೆಬಸ್ ಸ್ವಲ್ಪ ವಾಸ್ಟ್ ಆಗಿದೆ ಅಂತಲೇ ಹೇಳ್ಬೋದು. Basically vector analysis, electric field, magnetic field, ಅದ್ರ ಮೇಲೆ ಇರೋದು ಈ ಕಂಪ್ಲೀಟ್ ಸಿಲೆಬಸ್ಸು. ಮೇಲೆ ಗುರು ಏನು ಗೊತ್ತವರು ಬೇಜಾರಾಗಿದ್ದು, ಈಗ ಎಕ್ಸಾಮಲ್ಲಿ ನೀನು ಕಲ್ತ್ಕೊಂಡೋಗಿ ಬರ್ದಿದ್ರು ನೀನು ಬುಕ್ಕಲ್ಲಿ ಇರಂಗೆ ಬರೆಯೋಕ್ಕಾಗಲ್ಲ ಆಬ್ವಿಯಸ್ಲಿ. ಅದ್ರ ಬದಲು ಸುಮ್ಮನೆ ಮೊಬೈಲ್ ತೊಗೊಂಡು ಹೋಗ್ಬಿಟ್ಟು ಆರಾಮ್ಸಾಗಿ ಬರೆದುಬಿಟ್ಟು ಒಳ್ಳೆ ಸ್ಕೋರ್ ಬರುತ್ತೆ. ಸಿಗಾಕೊಂಡ್ರೆ ಮಾತ್ರ ತಪ್ಪು ಗುರು, ಸಿಗಾಕೊಳ್ದೆ ಹೋದರೆ ಕರೆಕ್ಟು ಅಂತ. ನೀನೋ ಕರಪ್ಷನ್ ಮಾಡಿ ಸಿಗಾಕೊಂಡ್ರೆ ಅದು ನಿನ್ನ ತಪ್ಪು, ಸಿಗಾಕೊಳ್ದೆ ರಾಜರೋಷವಾಗಿ ಎಲ್ಲಿ ಬೇಕಾ ಓಡಾಡ್ಕೊಂಡು ಆರಾಮ್ಸಾಗಿ ಇರ್ಬೋದು ಗುರು. ಒಂದೊಂದು ಸತಿ ಯಾಕೆ ಮಚ್ಚ ಓದ್ಕೊಂಡೋಗೋದು, ನಾವೇ ಸುಮ್ಮನೆ ಮೊಬೈಲ್ ಎತ್ಕೊಂಡು ಅಥವಾ ನಮ್ಮ ಎಲಾನ್ ಮಸ್ಕ್ಗೆ ಒಂದು ಕಾಲ್ ಮಾಡಿಬಿಟ್ಟು ಯಾವ್ದಾದ್ರು ಒಂದು ಟೆಕ್ನಾಲಜಿ ಡೆವಲಪ್ ಮಾಡಿಸ್ಬಿಟ್ಟು ಅದೇ ನ್ಯೂರಲ್ ಲಿಂಕ್ ಮುಖಾಂತರ ಬ್ರೈನ್ಗೆ ಚಿಪ್ಪೆಲ್ಲ ಅಳವಡಿಸ್ಕೊಂಡು ಅವನಜ್ಜಿ ಥಿಂಕ್ ಮಾಡಿದ ತಕ್ಷಣ ಅದೇ ಬರಿಬೇಕು, ಆ ಥರ ಒಂದು ಪೆನ್ ಅವನ ಕೈಲೇ ರೆಡಿ ಮಾಡಿಸ್ಬಿಟ್ಟು ಬರೆಯೋಣ ಅಂತ ಅನ್ಸುತ್ತೆ. ಒಂದೊಂದ್ಸತಿ ಇನ್ವಿಜಿಲೇಟರು ಏನು ಮಾಡ್ತಿದ್ದಾರೆ ಗುರು, ಏನು ಮಾಡ್ತಿದ್ದಾರೆ, ಅದು ಎಕ್ಸಾಮ್ ಮೊಬೈಲ್ ನೋಡ್ಕೊಂಡು ಬರೀತಿದ್ರು, ಇನ್ವಿಜಿಲೇಟರ್ ಆರಾಮ್ಸಾಗಿ ಕೂತವ್ರೆ ಅಂದರೆ ಅಷ್ಟು ಗೊತ್ತಾಗ್ತಿಲ್ವಾ ಗುರು ಇವ್ರು ಯಾರು ಗುರು ಇನ್ವಿಜಿಲೇಟರ್ ಅಂತ ಕಳಿಸ್ದವರು. ಆಬ್ವಿಯಸ್ಲಿ ಒಂದೊಂದ್ಸತಿ ಡೌಟ್ ಬರುತ್ತೆ. ಪರವಾಗಿಲ್ಲ ಗುರು, ನಂದೊಂದು 50ರಿಂದ 65 ಬರ್ಬೋದು ಗುರು 100ಕ್ಕೆ. It's well and good, ನನಗೆ ಸಾಕು ಗುರು, ಅಷ್ಟು ಬಂದರು ಒಳ್ಳೆ ಗ್ರೇಡ್ ಒಂಚೂರು ಕಡಿಮೆನೇ ಬರ್ಬೋದು. ಬಟ್ ಬೇಸಿಕಲಿ ಅಷ್ಟೇನು ಬೇಜಾರು ನನಗಂತೂ ಆಗಲ್ಲ, ಅಷ್ಟು ಬಂದಿದೆ, ಅಷ್ಟು ಬರತ್ತೆ, ಬಂದಿದೆ ಅಂತ ಹೇಳ್ಬಾರ್ದು, ಯಾಕಂದರೆ ಇನ್ನೂ ರಿಸಲ್ಟ್ ಅನೌನ್ಸ್ ಆಗಿಲ್ಲ. ಅನೌನ್ಸ್ ಆದ್ಮೇಲೆ ಬೇಕಾದ್ರೆ ಇನ್ನೊಂದು ವೀಡಿಯೋ ಮಾಡೋಣ ಗುರು. ಒಂದೊಂದ್ಸತಿ ಈಗ ಗುರು ಸುಮ್ಮನೆ ಮೊಬೈಲ್ ಎತ್ಕೊಂಡೋಗಿ ಬರೆದು ಬಿಡೋಣ. ಬೇಸಿಕಲಿ ನೀನು ಹೆಂಗೆ ಬರ್ದೆ ಎಲ್ಲ ಮ್ಯಾಟರ್ ಆಗಲ್ಲ ಗುರು. ನೀನು ಎಲೆಕ್ಷನ್ ಗೆಲ್ಬೇಕಷ್ಟೆ. ಸೂರತ್ತಲ್ಲಿ ಎಲ್ಲ ಕ್ಯಾಂಡಿಡೇಟ್ನು ಡೀಲ್ ಮಾಡಿಬಿಟ್ಟು ಎಲೆಕ್ಷನ್ನ ಗೆದ್ಕೊಂಡ್ರು, ಮ್ಯಾಟರ್ ಆಗಲಿಲ್ಲ. ಒಟ್ಟಿನಲ್ಲಿ that's A number. ಅದು ಒಂದು ಲೋಕಸಭಾ ಸೀಟಲ್ಲಿ ಅವನೊಬ್ಬ ಹಂಗೆ ಗೆದ್ದಂಗೆ ಆ್ಯಡ್ ಆಯ್ತು. ಆಮೇಲೆ ಒಂದೊಂದು ಸತಿ ಏನು ಹೇಳಬೇಕು ಅಂತನೂ ಗೊತ್ತಾಗಲ್ಲ. ಆಬ್ವಿಯಸ್ಲಿ ಯಾಕೆ ಓದ್ಕೊಂಡು ಹೋಗ್ಬೇಕಪ್ಪ, ಸುಮ್ಮನೆ ಮೊಬೈಲ್ ಎತ್ಕೊಂಡು ಹೋಗೋದ. ಸಿಗಾಕೊಳ್ದೆ ಬರೆದ್ರೆ ನಮ್ಮ ಪುಣ್ಯ, ಸಿಗಾಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಸಿಗಾಕೊಂಡ್ರೆ ಅದೇನೇನಿದೆ ಅಂತ ನನಗೂ ಗೊತ್ತಿಲ್ಲ ಗುರು. ಅದನ್ನೆಲ್ಲ ಫಾಲೋ ಮಾಡಿಬಿಟ್ಟು ಅದೆಷ್ಟೋ ಫೈನ್ ಏನೋ ಇರಬೇಕು, ನಾವೆಲ್ಲ ಕಟ್ಬಿಟ್ಟು ಆರಾಮ್ಸಾಗಿ ಇರೋಣ ಗುರು ಅಂತ ಅನ್ನಿಸ್ಬಿಡೋದು ಒಂದೊಂದು ಸತಿ. ಬೇಸಿಕಲಿ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಗೈಸ್, ಜೈ ಹಿಂದ್, ವಂದೇ ಮಾತರಂ.